ನೋಡಿ ಭದ್ರಾ ಮೇಲ್ದಂಡೆ ಯೋಜನೆ ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ದೆಹಲಿಗೆ ಹೋಗೋದಕ್ಕೆ ಒಪ್ಕೊಂಡೆ ದೆಹಲಿಯಿಂದ ದುಡ್ಡು ತರಬಹುದು ಅಂತ ಹೇಳಿ ನಾನು ಕಂಡಂತ ಎಲ್ಲ ಪ್ರಯತ್ನಗಳನ್ನೂ ಕೂಡ ಮಾಡಿದ್ದೇನೆ ಕೇಂದ್ರ ಸರ್ಕಾರ ನಾನು ಹಿಂದೆ ಸಣ್ಣ ನೀರಾವರಿ ಸಚಿವನಾಗಿದ್ದಾಗ ಕೇಂದ್ರದ ಹಣವನ್ನ ಬೇಕು ಅಂತ ಹೇಳಿ ಒಂದು ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡಬೇಕು ಅಂತೇಳಿ ಹೋಗಿ ಅವತ್ತು ಕೊಟ್ಟಿದ್ದಂಥ ಪ್ರಸ್ತಾವನೆ ಅವತ್ತು ಕೇಂದ್ರ ಸರ್ಕಾರ ಒಪ್ಪಿಕೊಂಡು ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಒಪ್ಕೊಂಡ್ರು ಒಪ್ಕೊಂಡು ಮೂರು ವರ್ಷ ಆಯ್ತು ಒಂದು ವೇ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ ಆದರೆ ಇವತ್ತು ಎಲ್ಲ ಒಂದು ಕಡೆಗೆ ಹಣಕಾಸಿನ ಮುಗ್ಗಟ್ಟಿದೆ ಇವತ್ತು ಕೇಂದ್ರ ಸರ್ಕಾರದಿಂದ ಹಣ ಬರಲಿಲ್ಲ ಆದಾಗ್ಯೂ ಕೂಡ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ ಹೆಚ್ಚು ನೀರು ಕೊಡಬೇಕು ಅಂತಕ್ಕಂಥ ವಿಚಾರವನ್ನ ಮುಖ್ಯಮಂತ್ರಿಗಳಲ್ಲಿ ಉಪಮುಖ್ಯಮಂತ್ರಿಗಳಲ್ಲಿ ಪ್ರಸ್ತಾಪ ಮಾಡಿದ್ವಿ ಮತ್ತು ನಾವೆಲ್ಲರೂ ಸೇರಿ ಹೆಚ್ಚು ಹಣವನ್ನು ಕೊಡುವಂತ ಪ್ರಯತ್ನವನ್ನು ಮಾಡಿ ಇನ್ನು ಎರಡು ಮೂರು ವರ್ಷದಲ್ಲಿ ಇವತ್ತು ಭದ್ರಾ ನೀರನ್ನು ಕೂಡ ಕೊಡುವಂಥ ಕೆಲಸವನ್ನ ಮಾಡ್ತೀವಿ ಈಗಾಗಲೇ ಭದ್ರಾ ಯೋಜನೆ ನೀರು ಬರ್ತಾ ಇದೆ ನೀರು ಬರಲಿ ನಾಲೆ ಆಗಿಲ್ಲ ಇಲ್ಲಿ ಇದು ತುಮಕೂರು ನಾಲೆ ಅಂತಕ್ಕಂಥದ್ದು ಸಿರಾ ಮತ್ತು ಚಿಕ್ಕನಾಯ್ಕಳ್ಳಿ ನನ್ನ ಹಳೆ ಕ್ಷೇತ್ರಕ್ಕೆ ನೀರು ಕೊಡೋದಕ್ಕೋಸ್ಕರ ನಾವು ಮಾಡಿದಂಥದ್ದು ಇದು ತಡವಾಗಿ ಪ್ರಾರಂಭ ಆಗಿರತಕ್ಕಂಥದ್ದು ಹಾಗಾಗಿ ಆ ಕೆಲಸ ಅರಬರಿ ಆಗಿದೆ ಅರಣ್ಯದ ತಾಪತ್ರಯಗಳು ಕೆಲವಿದೆ ಇವೆಲ್ಲದನ್ನು ನಿಭಾಯಿಸ್ಕೊಂಡು ಬರಬೇಕಾಗ್ತದೆ ಆದರೆ ಇವತ್ತು ಈಗಾಗಲೇ ಹೇಮಾವತಿ ನೀರು ಕರಿಯಾಲ ವಾಣಿ ವಿಳಾಸ ವಾಣಿ ವಿಳಾಸದಲ್ಲಿ ಶೇಖರಣೆ ಆಗ್ತಾ ಇದೆ ನೀರು ತೆಗಿತಾ ಇದಾರೆ ಅದು ವಾಣಿ ವಿಳಾಸಕ್ಕೆ ವರದಾನ ಆಗಿದೆ ಇನ್ನು ಈ ನಾಲೆ ಕೆಲಸ ಮುಗಿದ ಮೇಲೆ ಇವತ್ತು ಚಿಕ್ಕನಾಯ್ಕನಹಳ್ಳಿ ನಾನು ಹಳೆ ಕ್ಷೇತ್ರ ಕಳ್ಳಬಳ್ಳ ಕ್ಷೇತ್ರ ಮತ್ತು ಹೊಸ ಕ್ಷೇತ್ರ ಸಿರಾ ಕ್ಷೇತ್ರ ಎರಡಕ್ಕೂ ಕೂಡ ಇವತ್ತು ಹೇಮಾವತಿ ನೀರು ಹರಿತಾರೆ ಅರ್ಧಾಗ ಅದು ಶಾಶ್ವತವಾಗಿ ಇರತಕ್ಕ ರೀತಿನಲ್ಲಿ ಒಂದು ನೀರಾವರಿ ಯೋಜನೆಗಳಾಗ್ತದೆ ರೈತರಿಗೆ ಒಂದು ದೊಡ್ಡ ವರದಾನ ಆಗ್ತದೆ ಈಗ ವಾಣಿ ವಿಲಾಸ ಸಾಗರ ಸತತ ಮೂರು ವರ್ಷದಿಂದ ತುಂಬಾ ಇದೆ ಈಗ ಅಲ್ಲಿ ಯಥೇಚ್ಛವಾಗಿ ನೀರ್ ಇರೋದ್ರಿಂದ ಆ ಭಾಗದಿಂದ ನೀರ ನಮ್ಮ ತಂದ ಗೋಡ್ಗೆರೆ ಹೋಬಳಿಗೆ ಬಿಡೋದಕ್ಕೆ ವ್ಯವಸ್ಥೆ ಈಗ ಈಗಾಗ ವಾಣಿ ವಿಲಾಸ ನೀರನ್ನ ಕರಿಯಲ್ಲ ಅಂದ್ರೆ ಗಾಯತ್ರಿ ಜಲಾಶಯಕ್ಕೆ ಕೊಡಬೇಕು ಅಂತಕ್ಕಂಥ ಯೋಜನೆ ಆಗಿದೆ ಬಹುಶಃ ಇದು ನಾವು ಸ್ವಲ್ಪ ಬೇಗ ಮುಗಿಸುವಂಥ ಕೆಲಸವನ್ನು ಮಾಡಿದರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಬರತಕ್ಕಂಥದ್ದು ನೀರು ಎಷ್ಟಿನ ಪ್ರಮಾಣ ಅಂದರೆ ಎರಡು ಪಾಯಿಂಟ್ ಎರಡು ಟಿ ಎಂ ಸಿ ಎರಡು ಪಾಯಿಂಟ್ ಎರಡು ಟಿ ಎಂ ಸಿ ಅಂತಂದ್ರೆ ಸುಮಾರು ಇಪ್ಪತ್ತು ಸಾವಿರ ಎಕರೆ ಭತ್ತ ಬೆಳೆಯುವಷ್ಟು ನೀರು ಬರ್ತಕ್ಕಂಥದ್ದು ಅಷ್ಟು ನೀರು ಬಂದರೆ ಅದು ಎಲ್ಲಿ ಇಟ್ಕೊಳ್ಳಕ್ಕೆ ಸಾಧ್ಯ ಆಗ್ತದೆ ಅದ್ರ ಜೊತೆಗೆ ಹೇಮಾವತಿ ಭದ್ರಾ ಮತ್ತು ಎತ್ತಿನೋಳ ಸೇರಿ ಒಟ್ಟು ನಾಲ್ಕೂವರೆ ಟಿ ಎಮ್ ಸಿ ನೀರು ನಮಗೆ ಬರತಕ್ಕಂಥದ್ದು ಆ ನಾಲ್ಕೂವರೆ ಟಿ ಸಿ ಸಿಬ್ಬರತಕ್ಕಂಥದಕ್ಕೆ ಯೋಜನೆಗಳು ಮಾಡಿದ್ದು ನಾನೇ ಮಂಜೂರಾತಿ ಮಾಡಿಸಿದ್ದು ನಾನೇ ಅರಿಸ್ತಾ ಇರೋದು ನಾನೇ ಸೊ ಹಾಗಾಗಿ ನನಗೊಂದು ಹೆಮ್ಮೆ ಇದೆ ಎಲ್ಲ ಒಂದು ಕಡೆಗೆ ಬಹು ವರ್ಷಗಳ ಬಯಕೆ ನಮ್ಮ ಜನದ್ದು ನೀರು ಕುಡಿಯೋ ನೀರಿಗೆ ಹಾಹಾಕಾರ ಇತ್ತಲ್ಲ ಅದು ತಪ್ಪಿಸೋಂಥ ಕೆಲಸವನ್ನು ಇವತ್ತು ಜನರ ಆಶೀರ್ವಾದ ಬಹುಶಃ ಜನರು ನನಗೆ ಆಶೀರ್ವಾದ ಮಾಡದಲ್ಲೇ ಇದ್ದದ ನಾನು ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ ಆದರೆ ಆ ಕೆಲಸವನ್ನ ಜನರ ಆಶೀರ್ವಾದವನ್ನ ಅಂದ್ರೆ ಎಲ್ಲೋ ಒಂದು ಕಡೆ ಜನ ಕೊಟ್ಟಂತ ಆಶೀರ್ವಾದನ ಅವರ ಋಣವನ್ನ ತೀರಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡಿದ್ದೀನಿ ಅಂತಕ್ಕಂಥ ತೃಪ್ತಿ ನನಗಿದೆ